ಸೃಷ್ಟಿಯ ಆಕಾರವಿದು ಹೆಂಗಂತ ಹೇಳರೆ ಮಾಡಬ್ಯಾರಿ ಸ್ವಾಮಿ ತಪಶೀಲ. ಸಂಬ ಹೇಳತನು ಶಕ್ತಿ ಪಾರ್ವತಿಗೆ ಪ್ರಥಮ ಪೈಲವೇನು ಇದ್ದಿಲ್ಲ. ಮತ್ತೊಮ್ಮೆ ಕೇಳ, ಪ್ರಥಮ ಪೈಲವೇನು ಇದ್ದಿಲ್ಲ. ಏಳು ಪಾತಳವಿಲ್ಲ, ಎತ್ತು ಇತ್ತ ಸ್ವರಗಿಲ್ಲ, ನೀನು ಮೊದಲಾಗ ಇದ್ದಿಲ್ಲ. ಅಷ್ಟ ದಿಕ್ಕಗಳು ಅಷ್ಟ ವಾಸುಗಳು, ಏ ಸಪ್ತ ಸಮುದ್ರ ಏ ನೀನು ಇಲ್ಲ. ಮತ್ತೊಮ್ಮೆ ಕೇಳ, ಸಪ್ತ ಸಮುದ್ರ ಏ ನೀನು ಇಲ್ಲ. ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಇಲ್ಲ ಮುಗಿಲ. ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಇಲ್ಲ ಮುಗಿಲ. ನಿರಕಾರ ಎತ್ತ ಹದನೆ ಎತ್ತ, ನೀರಿನೊಳಗ ಇರವ ಪರಬ್ರಹ್ಮ. ಅವನಿಂದಾಗುವುದು ಸಂಗ್ರಾಮ, ಆಗುವುದು ಸಂಗ್ರಾಮ, ಆಗುವುದು ಸಂಗ್ರಾಮ. ಆಚೆ ಕಡೆ ಯಾರು ಇಲ್ಲ ತಾಮ. ಏ ಆಕಾರ ನಿರಾಕಾರ ಓಂಕಾರ ಜಯಕಾರ.
ಹುಡುಗ ನೇಟ ಬಾಳ ಆಗ್ಯಾನ ತಮ್ಮ ಇವತ್ತ.
ಹ್ಞೂ, ಏನ್ ಮಾಡತ್ತಾನು?
ಏನು ಸೂರ ಹರಿದು ನೋಡ್ರ ನಮ್ಮ ಮಾಸ್ತರ.
ಹ್ಞೂ ಹಾ, ಅಟ್ ನೇಟ ಆಗ್ಯಾನವ.
ಹರಿಯಾಕ ಬಹಳ ಸೂರ ಆಗ್ಯಾನ.
ಹೌದ ಹೌದ್ರಿ.
ಅದಕ್ಕ ಏನಂತ ಹೇಳಕೈತೇನ ಕವಿ?
ಹಾ ಹಾ. ಏನಂತ ಹೇಳ್ತಾರ?
ನಿರಾಕಾರ ಹಿಡ್ಕೊಂಡ ನಾ ಹಿಂಗ ಬಂದಾನೆ ಪಾರ್ವತಿ.
ಹೌದ ಹೌದ್ರಿ.
ಅವಾಗೇನ ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟು ದಿಕ್ಕಿಲ್ಲ, ಅಷ್ಟು ಪಾಲಕರಿಲ್ಲ, ಯಾರೂ ಇರ್ಲಾರ್ದ ಟೈಮ್ದಾಗ ನಾ ಒಬ್ಬ ಇದ್ನಿ.
ಹಾ ಹಾ. ಹೌದ ಹೌದ್ರಿ. ಹಾ ಹಾ.
ಹಿಂಗ ಸೃಷ್ಟಿ ಮಾಡೇನಿ ಪಾರ್ವತಿ ಅಂತ ಹೇಳಿ ಈ ಪಾರ್ವತಿ ಹೇಳಕೈತ್ಯಾಣ.
ಹಾ ಹಾ. ಹ್ಞೂ, ಈಗ ಹೇಳಾಕಿ.
ಅಲ್ಲಿ ಹಿಂದರದಾಳ.
ಹಾ ಹಾ.
ಏನ್ ಮನಿಗೆ ಹೋಗ್ಯಾಳ ಇದು?
ಹ್ಞೂ, ಏನ ಹೇಳಕ್ ಬರುದಿಲ್ಲ.
ಹಂಗೇನ್ ಮಾಡಾಕ ಬರಂಗಿಲ್ಲ ತಮ್ಮ, ಹೋಗಾಕ ಬರಂಗಿಲ್ಲ.
ಹಾ ಹಾ.
ಆಕೆ ಹೊಕ್ಕಣಂದ್ರು ನಮ್ಮ ಕಮಿಟಿ ಅವ್ರು ಇವತ್ತು ಬಿಡಂಗಿಲ್ಲ.
ಹ್ಞೂ, ಹಂಗ್ಯಾಂಗ ಬಿಡ್ತಾರ? ಹೇಳಿದಟ್ರಕ ಕೊಟ್ಟಾರ.
ಹೇಳಿದ ಟ್ರಕ ಕೊಟ್ಟು ಕರ್ಸ್ಯಾರ, ಹೆಂಗ ಬಿಡ್ತಾರ ತಮ್ಮ?
ಹಾ ಹಾ.
ಆದ್ರ ನನ್ನ ಪರಮಾತ್ಮ ಹಿಂಗ ಮಾಡ್ಕೊಂಡ ಬಂದಾನು.
ಹೌದ ಹೌದ್ರಿ.
ಏ ನಿಮ್ಮವ ಏನು ಮಾಡ್ಯಾನ ಅಂತ ಹೇಳಕತ್ತಂತ್ಲೆ.
ಹ್ಞೂ, ಏನ ಹೇಳ್ತಾರ?
ಈಗ ಏನಂತ ಹೇಳ್ತಾಳ?
ಏನ ಹೇಳ್ತಾರ?
ಏ ನನ್ನ ಮನೆಗೆ ನೀನ ಯಾಕೆ ನೋಡಾಕ ಬಂದಿ ಅಂತ ಇಲ್ಲಿ ಬಂದಾಳ.
ಹೌದು ಹೌದ ಹೌದ್ರಿ.
ಎಲ್ಲಿ ಬಂದಾಳ?
ಹ್ಞೂ, ಎಲ್ಲಿ ಬಂದಾಳ?
ಇಲ್ಲೇ ಪಾದದ ಕೆಳಗ ಓಡಾಡಕತ್ತಾಳ, ನಮ್ಮ ಪಾದದ ಕೆಳಗ.
ಹೌದ ಹೌದ್ರಿ.
ಇನ್ನ ಮ್ಯಾಲ ಬರೋದು ದೂರ ಐತೆ ತಮ್ಮ.
ಹಾ ಹಾ.
ಅದಕ್ಕೆ ನಾ ನಿರಾಕಾರದಾಗ ನಿಮ್ಮವ್ವ ಎಲ್ಲಿದಾಳ ಅಂತ ಕೇಳಾಕತ್ತ ಅಂತೆ.
ಹೌದ ಹೌದ್ರಿ.
ಏ ನನ್ನ ನೋಡಾಕ ನೀ ಯಾಕೆ ಬಂದಿ, ನೀ ಯಾಕೆ ಹೆಚ್ಚಿನವಾದಿ ಅಂತ ಈಕಿ ಕೇಳಾಕತ್ತಾಳ.
ಹ್ಞೂ, ಯಾಕ ಬಂದಿ? ಹೌದ ಹೌದ್ರಿ.
ಅದಕ್ಕೆ ಏನಾಗೈತೆ ಅಂತ ತಮ್ಮ, ಈಕಿನ ನೋಡಾಕ ಬರುವಾಗ, ಈ ವಿದ್ಯಾಶ್ರೀನ ನೋಡಾಕ ಬರುವಾಗ ನಾಲ್ಕು ಮಂದಿನ ಕರ್ಕೊಂಡ್ ಬನ್ನಿ ಅಂತ ಅಂತ ಬಾಟಿಗೆ ಹಾಕಾಕ 100 ಮಂದಿನ ತಗೊಂಡ ಬನ್ನಿ ಅಂತ.
ಹ್ಞೂ, ಏನಾಗೈತಿ? ಹಾ ಹಾ. ಹಾ ಹಾ. ಹ್ಞೂ, ಬಾಟಿಗೆ ಹಾಕಾಕ ಹ್ಞೂ, 100 ಮಂದಿನ ತಾನೇ ಆತ.
ಅಂತ ಮದುವೆಯಾಗ ಸಾವಿರಾರು ಮಂದಿನ ತಂದಿ.
ಹ್ಞೂ, ಮದ್ಯಾಗ. ಹೌದ ಹೌದ್ರಿ.
ಬಾಟಿಗೆ ಹಾಕುವಾಗ ನಾಲ್ಕು ಮಂದಿ ಎಟ್ಟ ನೋಡಾಕ ನಾಲ್ಕು ಮಂದಿನ ತಂದಿ, ಬಾಟಿಗೆ ಹಾಕುವಾಗ 100 ಮಂದಿನ ತಂದಿ, ಮದುವೆಯಾಗಂತೂ ಸಾವಿರಾರು ಮಂದಿನ ತಂದಿ.
ಹಾ ಹಾ. ಹೌದ ಹೌದ್ರಿ. ಹಾ ಹಾ.
ಆದ್ರ ನಾನ್ ನಿನ್ನ ಮನೆಗೆ ಬರುವಾಗ,
ಹ್ಞೂ, ಆದ್ರ. ಹ್ಞೂ, ಆಕೆ ನಮ್ಮ ಮನೆಗೆ ಬರುವಾಗ.
ಈಗ ವಿದ್ಯಾಶ್ರೀ ಮದುವೆ ಆದ್ಮೇಲೆ ನಾನು ಮನೆಗೆ ಹೊಸವಾಗಿ ಬರುವಾಗ ನಾವು ಒಬ್ಬಕ್ಕ ಬಂದ ನೋಡಿ ನಾಂದ್ಯಾಕ ಡಿಗ್ರಿ ಅಂತಾಳ.
ಹಾ ಹಾ.
ಈಗ ಡಿಗ್ರಿ ಮಾಡ್ಯಾಕೆ
ಹಾ ಹಾ.
ಏನಂತಾಳ?
ಏನಂತಾಳ?
ಏನಂತ? ನಾನ್ ನಿನ್ನ ಮನೆಗೆ ಹೊಸವಾಗಿ ನಡಿಯಾಕ ಬಂದಾಗ ನಾವು ಒಬ್ಬಕ್ಕೆ ಬಂದ ನೋಡಿ ನಾಂದ್ಯಾಕ ಇರ್ಬೇಕು ಡಿಗ್ರಿ, ನೀನ ಬಂದ ನೋಡಾಕಂತಾಳ ಈಕೆ.
ಹೌದ ಹೌದ್ರಿ. ಹ್ಞೂ ಹ್ಞೂ, ಏ ಕೊಳ್ಳಾಗ ಲೊಳ ಗುದ್ದಿ ಕಟ್ಟಿದಂಗಾತ.
ಏನ್ ಈಕಿ ಕೊಳಾಗ ನಾ ಗುದ್ದಿ ಕಟ್ಟೇನಿ, ಓ ಈಗ ನಾನು ಕೊಳಾಗ ಕಟ್ಟ್ಯಾಳೋ.
ಏ, ಯಾರ ಕಟ್ಟ್ಯಾರ ನೋಡ್ರಲ್ಲ.
ಈಕಿದ ಏನ್ ಧಾರವಾಡ ಗುಳಿಗೆ ಅದು ಮುಗ್ದಂಗ ಅಂತ ವಿದ್ಯಾನು.
ಹಾ ಹಾ.
ಹಾ. ಏ ಗುದ್ದಿ ಯಾರು ಕೊಳಾಗ ಐತಿ?
ಯಾರ ಕೊಳಾಗೈತಿ?
ನನ್ನ ಕೊಳಾಗಿಲ್ಲ ಹುಚ್ಚಿ, ನಿನ್ನ ಕೊಳಾಗ ಗುದ್ದಿ ಕಟ್ಟೇನಿ, ಅದು ಎಲ್ಲಿ ಓಡಾಡಬಾರ್ದಂಗ.
ಹಾ. ಹ್ಞೂ, ಎಲ್ಲಿ ಓಡಾಡಬಾರ್ದಂಗ.
ಹಾ. ಆ ಗುದ್ದಿ ಬೀಳುತ್ತನ ಆಟ.
ಹಾ ಹಾ.
ನೀ ಎಲ್ಲಿ ಏನ್ ಮಾಡ್ತೀಯ ಮಾಡ.
ಹ್ಞೂ, ಅಲ್ಲಿ ಜಿಗದಾಡ್ತಾಳ, ಇಲ್ಲಿ ಜಿಗದಾಡ್ತಾಳ.
ಆದ್ರ ಕೊಳಾಗ ಗುದ್ದಿ ಬಿತ್ತಂದ್ರ ಅಲ್ಲೇ ಕೋಲೆದಾಗ ಕೊಯ್ ಕೊಯ್ ಅನ್ನೋದೈತಿ ತಮ್ಮ ಈಕಿದ.
ಹಾ ಹಾ. ಹೌದ ಹೌದ್ರಿ.
ಅದನ್ನ ಬಿಟ್ಟು ಏನಾರ ಕಡೆಕ್ ಬರ್ತಾಳಣ?
ಏ, ಹಂಗ್ಯಾಂಗ ಬರಾಕ್ ಬರ್ತೈತಿ?
ಅದಕ್ಕ ಈಕಿನ ಮದುವೆ ಆಗೋಕ್ಕಿಂತ ಮೊದಲ ನಾ ಏನು ಮಾಡೀನಿ ಅಂತ,
ಹಾ ಹಾ. ಹಾ ಹಾ. ಹ್ಞೂ, ಏನ್ ಮಾಡಿದತ್ತ?
ಈಕಿನ ನೋಡಾಕ ನಾನಾ ಬಂದಾನೆ ಅಂತ.
ಹೌದ ಹೌದ್ರಿ.
ಏ ನಾನಾ ಬಂದಾನೆ ಅಂತ ನೀ ಇಲ್ಲಿ ಮಾತಾಡ್ತೀಯ ಅಂದ ಬಳಕ ಈಗ ನಡೆದಂತ ಘಟನೆ ಮಾತಾಡ್ತಾಳ ತಮ್ಮ.
ಹಾ ಹಾ.
ಆದ್ರ ಇಲ್ಲಿ ಸುದ್ದಿ ಈಕಿ ಕೇಳಾಕೈತಾಳ ಅಂದ ಬಳಕ ಇಲ್ಲೇ ಈಕಿನ ಮನ ಕೊಟ್ಟು ಹೋಗ್ರು ಹೆಂಗೈತಿ?
ಹ್ಞೂ, ಹ್ಯಾಂಗ?
ಯಾಕಂದ್ರ ಈಕೆ ಮಸಬಿನಾಳ ವಿದ್ಯಾ, ಈಕಿಗೆ 18 ವಯಸ್ಸು ತುಂಬಿದ ಮೇಲೆ ಈಕೆ ದೊಡ್ಡಕ್ಕೆ ಆದ ಮೇಲತ್ತ ಈಕೆ ಮನ್ಯಾಗೇನು ಸುಮ್ಮ ಕೂತಾಳ ತಿಳಿದ ತಮ್ಮ ಮಸಬಿನಾಳ ವಿದ್ಯಾ.
ಹೌದ ಹೌದ್ರಿ. ಹಾ ಹಾ. ಹ್ಞೂ, ಏನ್ ಮಾಡ್ತಾಳ?
ಈಕೆ ಸುಮ್ಮ ಕೂತಿಲ್ಲ, ಏನ್ ಮಾಡ್ತಾಳ? ಏನ್ ಮಾಡ್ತಾಳ?
ಹ್ಞೂ, ಏನ್ ಮಾಡ್ತಾಳ?
ಏನ್ ಮಾಡ್ತಾಳ ಅಂದ್ರ ಹೋಗವ್ರಿಗೆ ಬರೋವ್ರಿಗೆ ಏನ್ ಮಾಡ್ತಾಳ ತಮ್ಮ ಮಸಬಿನಾಳ ವಿದ್ಯಾ?
ಹಾ ಹಾ. ಹ್ಞೂ, ಏನ್ ಮಾಡ್ತಾಳ?
ಕಲ್ಲು ಹೋಗಿತ್ತಾಳ, ಕಲ್ಲು ಹೋಗವ್ರಿಗೆ ಬರೋವ್ರಿಗೆ ಹಿಡ್ತಿ ಆಗ್ಲಿ ಅಂತ.
ಹ್ಞೂ, ನಮ್ಮ ಅಜ್ಜಾಗ ಒಂದೆರಡು ಉಗದಾಳ. ಹ್ಞೂ, ಬಾಯ ತೆಗೆದು ನೋಡ.
ಯಾ ಚಾಳಿಸ್ ಅದಾನೋ ಇಲ್ಲಿ ಮುಂದೆ ಕೂತ ನೀ ಆತಾನೋ?
ಏ, ಅವ ಬಾಳ ನಗಾತ, ನಾವು ನಮ್ಮ ಚಾಳಿ ಸಜ್ಜಾಗ ಉಗದಾಳ.
ಉಗ್ದಾಳ ತಮ್ಮ, ಉಗ್ದಿರ್ಬೇಕಪ್ಪ, ನಾ ಏನ್ ನೋಡಿಲ್ಲ.
ಹ್ಞೂ ಹಾ. ಹೌದ ಹೌದ್ರಿ.
ಆದ್ರ ಈಕೆ ಕಲ್ಲು ಉಗ್ಯಾತಾಳ ಬಾ ಅಂತ ತಿಳ್ಕೊಂಡ ಅವಾಗ ಈ ಮಸಬಿನಾಳ ವಿದ್ಯಾನ ತಾಯಿ ತಂದೆ ವಿಚಾರ ಮಾಡ್ಯಾರ.
ಹಾ ಹಾ. ಏನಂತ ವಿಚಾರ ಮಾಡ್ತಾರೋ?
ಏನ ನಮ್ಮ ಹುಡುಗಿನ ಹಿಂಗ ಬಿಟ್ಟಿವು ಅಂದ್ರ ಇದು ನಮ್ಮ ಕೈಗೆ ಹತ್ತಂಗಿಲ್ಲ.
ಹಾ ಹಾ. ಹೌದ ಹೌದ್ರಿ.
ಇನ್ನು ಹೆಂಗಾರ ಮಾಡಿ ಇದನ್ನ ಮನಿ ಬಿಟ್ಟು ದಾಡ್ಸುನು ಹೋಗ್ಲಿ, ಇದು ಹೆಣ್ಣು ನಾಯಿ ಅಂತೇಳಿ.
ಹ್ಞೂ, ಏನ?
ಹೆಣ್ಣು ನಾಯಿ
ಹ್ಞೂ, ಕೊಯ್ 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 ಕೊಯ್.
ನನಗೆ ಹೇಳ್ಯಾಳ.
ಹ್ಞೂ, ಏನದ?
ಅಯ್ಯ ನಾಯಿಗತ್ತೆ ನೀನ ಬಂದದ ನನಗೆ ಹೇಳ್ಯಾಳ.
ಹೌದ ಹೌದ್ರಿ.
ಮತ್ ಈ ನಾಯಿ ಏನು ಮಾಡಾಕೈತತ್ತ?
ಹ್ಞೂ, ಏನ್ ಮಾಡಾಕತ್ತೀತ?
ಇದು ನಾಯಿ ಮತ್ ಮಾಡಾಕೈತತ್ಲ ದಗದ.
ಹೌದ ಹೌದ್ರಿ, ಅವ ಹಾಳ ಹೋಗಿದ.
ಇದು ಹಿಂಗ ಮಾಡಾಕತ್ತನ್ಲಿ.
ಹಾ ಹಾ.
ಅವಾಗ ಅವ್ರ ತಾಯಿ ತಂದೆ ವಿಚಾರ ಮಾಡಾಕತ್ರ ಏನತ್ತ?
ಹ್ಞೂ, ಏನತ್ತ?
ನಮ್ಮ ಮಗಳ ಹೆಂಗ ಮಾಡಾಕತ್ತಾಳ ಅಂದ ಬಳಿಕ ಈಕಿನ ಹೆಂಗ ಬಿಡುದು ಬೇಡ, ಈಕಿನ ಮೊದಲು ಮನಿ ಬಿಟ್ಟು ದಾಡ್ಸೋಣ ಅಂತ ವಿಚಾರ ಮಾಡಿ ಏನ್ ಮಾಡ್ಯಾರ ತಮ್ಮ?
ಹೌದ ಹೌದ್ರಿ. ಹಾ ಹಾ. ಏನ್ ಮಾಡ್ಯಾರ?
ಮಶೀಬನಾಳದಿಂದ ಎಲ್ಲಿ ಸಂತಿಗೆ ಬಂದಾರ?
ಹ್ಞೂ, ಎಲ್ಲಿ ಬಂದಾರ?
ಇಲ್ಲಿ ತಿಕೋಟಾಕ ಸಂತಿಗೆ ಬಂದಾರ ಮಸಬಿನಾಳದಿಂದ
ಹ್ಞೂ, ತಿಕ್ಕೋಟಾಕ ಸಂತಿಗೆ ಬಂದಾರ.
ಅಂತ ನಮ್ಮ ಕನ್ನಡದವ್ರು ಏನ್ ಮಾಡ್ಯಾರು?
ಏನ್ ಮಾಡ್ಯಾರ್ರಿ?
ನಮ್ಮ ಕನ್ನಡದವರು ತಿಕೋಟದಾಗ ದೊಡ್ಡ ಸಂತೆ ಆಕೈತೆ ಅಂತ ತಿಳ್ಕೊಂಡ.
ಹಾ ಹಾ.
ಕನ್ನಡದವರು ತಿಕ್ಕೋಟಾಕ ಸಂತಿಗೆ ಬಂದಾರ.
ಹೌದ್ ಹೌದ್ರಿ.
ಮತ್ ಸಂತಿಗೆ ಬಂದಾರ ಅಂದ್ರ ತಮ್ಮ ಏನು ಬಸ್ ಸ್ಟ್ಯಾಂಡ್ ಹೋಗಬೇಕಲ್ಲ.
ಹ್ಞೂ, ಸಂತೆ ಎಲ್ಲ ಆದ್ಮೇಲೆ ಅದು ಬಸ್ ಸ್ಟ್ಯಾಂಡ್ ಹೋಗಬೇಕಲ್ಲ.
ಸಂತಿ ಎಲ್ಲ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಹೋದ್ರು.
ಹ್ಞೂ ಹ್ಞೂ.
ಇವರು ಹತ್ತಿಂದ್ರ ಬಂದ್ರು, ಇವರು ಇತ್ತಿಂದ್ರ ಹೋದ್ರು.
ಹೌದ್ ಹೌದ್ರಿ.
ಹೋಗುವಟ್ಟಿಗೆ ತಮ್ಮ ಮಾತಾಕತಿ ಚಾಲು ಆತ.
ಹಾ ಹಾ.
ನೀವು ಯಾವ್ರವರ, ನೀವು ಯಾವ್ರವರ ಅಂತ ಮಾತಾಕತಿ ಚಾಲು ಆದಾಗ ಈ ಮಸೀಬ್ನಾದವ್ರು ಏನಂತ ಹೇಳ್ತಾರ?
ಹೌದ್. ಹೌದ್ ಹೌದ್ರಿ. ಏನಂತ ಹೇಳ್ತಾರ?
ನಾವು ಹಿಂಗಿಂದ ಹಿಂಗ್ರಿ ಬಸವಣ್ಣ ಬಾಗೇವಾಡಿ ತಾಲೂಕ
ಹಾ ಹಾ.
ಮಸಬಿನಾಳ ಗ್ರಾಮದವರ, ನಾವು ಇಲ್ಲಿ ದೊಡ್ಡ ಸಂತೆ ಆಕೈತೆ ಅಂತ ಬಂದಿವ್ರಿ ಅಂತ ಅವ್ರು ಹೇಳ್ತಾರ.
ಹೌದ್ ಹೌದ್ರಿ. ಹ್ಞೂ, ಅವ್ರು ಹೇಳ್ತಾರ.
ಮತ್ ನೀವು ಯಾವ್ರವ್ರಿ ಅಂತ ಕೇಳಿದಾಗ ನಾವು ಹಿಂಗ ರಾಯಬಾಗ ತಾಲೂಕ ಕನದಾಳದವರ, ಇಲ್ಲಿ ದೊಡ್ಡ ಸಂತೆ ಆಕೈತೆ ಅಂತ ನಾವು ಬಂದೀವಿ ಅಂತ ಅಂದಾಗ ಅವಾಗ ಇವ್ರು ಚಾಲು ಮಾಡಿರಲ್ಲ ತಮ್ಮ.
ಹಾ ಹಾ. ಹೌದ್ ಹೌದ್ರಿ. ಹ್ಞೂ ಹಾ. ಹ್ಞೂ, ಹಂಗ ಮಾತಾಕತಿ ಚಾಲು ಆತ.
ವಿಚಾರ ತಾಯಿ ತಂದೆ ಏನಂತ ವಿಚಾರ ಮಾಡ್ತಾರೋ?
ಹ್ಞೂ, ಏನಂತ ವಿಚಾರ ಮಾಡ್ತಾರ?
ಏ ನೀವು ಕನ್ನಡದವ್ರ ಅಂದ್ರ ಬಹಳ ಚಲೋ ಆತು.
ಹ್ಞೂ ಹಾ.
ನಮ್ಮ ಮನ್ಯಾಗ ಒಂದು ಹುಡುಗಿ ಐತಿ,
ಹ್ಞೂ, ಒಂದು ಹುಡುಗಿ ಐತಿ.
ದ್ವಾರದಾಗಿ ನಿಂತೈತಿ, ಚೂಟಿರ ರಗತ ಬರ್ತೈತಿ,
ಹ್ಞೂ ಹಾ. ಹ್ಞೂ, ಅಜ್ಜ ಎಲ್ಲ ಕುಲು ಕುಲು ಮಾಡ್ತಾರ ನೋಡ.
ಚೂಟಿರ ರಗತ ಬರ್ತೈತಿ. ಅಂತದ ಮನ್ಯಾಗ ಹುಡುಗಿ ಐತಿ.
ಹ್ಞೂ ಹಾ.
ಆ ಹುಡುಗಿ ಗಂಡ ಹುಡುಕ್ಯಾಡಕ್ ಹತ್ತಯ್ಯು.
ಹೌದ್ ಹೌದ್ರಿ.
ಹಂಗ ನಿಮ್ಮ ಊರಾಗ ಒಂದ್ ಯಾವ್ದಾರ ಗಂಡ ಐತೆ ನೋಡ್ರಿ ಅಂತ ಹೇಳ್ಯಾರ.
ಹಾ ಹಾ, ನಿಮ್ಮ ಅವ್ವ ಅಪ್ಪ ಹೇಳ್ಯಾರ.
ನಿಮ್ಮ ಅಪ್ಪ ಬಂದ ನಮ್ಮ ಕನ್ನಡದವರ ಮುಂದೆ ಹೇಳಿದಾಗ ಅವಾಗ ಅವ್ರು ಏನಂತ ಹೇಳ್ತಾರೋ?
ಹೌದ್ ಹೌದ್ರಿ. ಹ್ಞೂ, ಏನಂತ ಹೇಳ್ತಾರ?
ಏ ನೀವು ಹುಡುಗ ಅಂದ್ರ ಬಹಳ ಚಲೋ ಅಂತ, ನಮ್ಮ ಊರಾಗ ಕನ್ನಡ ಮಧ್ಯ ಕನ್ನಡ ಲಕ್ಷ್ಮಣ ಹುಡುಗ ಬಹಳ ಚಲೋ ಅದಾನ,
ಹಾ ಹಾ. ಹೌದ್ ಹೌದ್ರಿ.
ಮನಗಂಡ ಕಾಮಗಳದಾನು, ಯಾವಾಗ ಪದ್ಧತಿ ಮಾಡ್ತಾನು ಅಂದ್ರು ಅವ್ರು.
ಹಾ ಹಾ. ಹೌದ್ ಹೌದ್ರಿ.
ಅವಾಗ ಇವ್ರು ಏನಂದಾರ?
ಹಾ ಹಾ. ಹ್ಞೂ, ಏನಂದಾರ?
ಏ ನಿಮ್ಮ ಹುಡುಗಿದ್ರ ಬಹಳ ಚಲೋ ಆತು, ನಾಳೆ ನಾಳೆ ಒಟ್ಟ ನಮ್ಮ ಮನೆಗೆ ಬಾ ಅಂತ ಹೇಳ್ರಿ ಅಂತ ಹೇಳಿ ಇವ್ರು ಕರೆದಾರ.
ಹೌದ್ ಹೌದ್ರಿ. ಹ್ಞೂ, ಇವ್ರವ್ವ ಅಪ್ಪ ಕರ್ದಾರ.
ಮತ್ತ ಅಲ್ಲಿನ ಕರೆದಾಗ ಬಂದಾನು,
ಏ, ಕರ್ದಾಗ ಬಂದಾನು.
ಏನು ಕರಿಲಾರ್ದ ನಿನ್ನ ಮನೆಗೆ ಬಂದಾನ ಮಸಬಿನಾಳ ರೀತಿಯ?
ಏ, ಕರ್ದಾಗ ಬರ್ಬೇಕಲ್ಲ.
ಏನು ಮಸಬಿನಾಳ ಊರಾಗಿನ ಮತ್ತೊಂದು ಮನೆಯಾಗ ಹೆಣ್ಣು ಇಲ್ಲ ಆಗಿರ್ತಾನ, ನಿನ್ನ ಮನೆಗೆನ ಯಾಕೆ ಬಂದಾನ ಅವ?
ಹೌದ್ ಹೌದ್ರಿ. ಹ್ಞೂ, ಯಾಕ ಬಂದಾನ?
ನಿನ್ನ ಮನೆಗೆನ ಯಾಕೆ ಬಂದಾನ ಅಂದ್ರ ಅಲ್ಲಿ ಆಹ್ವಾನ ಬಂದೈತೆ ಅವಾಗ.
ಹೌದ್ ಹೌದ್ರಿ.
ಏನಂತೇಳಿ?
ಹ್ಞೂ, ಏನಂತ ಹೇಳಿ?
ಇಂತಲ್ಲಿ ಇಂಥ ಒಂದು ಕುಣ್ಣಿ ದ್ವಾರದಾಗ ನಿಂತೈತಿ, ಅದನ್ನ ಕರ್ಕೊಂಡ್ ಹೋಗ್ಬೇಕಂತೇಳಿ ಆ ಮಾಮ ಬಂದಾನ.
ಹ್ಞೂ ಹಾ.
ಇಲ್ಲಿ ತನ ಬಂದಾಗ
ಹೌದ್ ಹೌದ್ರಿ. ಹ್ಞೂ, ಬಂದ ಏನ್ ಮಾಡ್ತಾನ?
ಏನ್ ಮಾಡ್ತಾನ ಅಂದ್ರೆ ಈಕಿನ ಹಂಗ ಬಿಡ್ತಾನ?
ಹ್ಞೂ, ಏನ್ ಮಾಡ್ತಾನ?
ನೋಡಿದ ಬಿಟ್ಟ ಇದನ್ನ ಹಂಗ ನೋಡಂಗಿಲ್ಲ ತಮ್ಮ.
ಹ್ಞೂ, ಮತ್ತೇನೇನು ಮಾಡ್ತೀಪ?
ಹೆಂಗ ನೋಡ್ಬೇಕಾಗೈತೆ ಅಂದ್ರ ನೋಡಿ ಇದನ್ನ ತಿಳ್ಕೊಂಡ ಮೇಲತ್ತ, ಇದು ಚಲೋ ಐತೆ ಅಂದ ಮೇಲತ್ತ
ಹಾ ಹಾ. ಹ್ಞೂ, ಇದನ್ನು ಓಡಾಡಿಸ್ಬೇಕ.
ಅಲ್ಲಿ ಈಕಿಗೆ ಮಾತಾಕತಿ ಚಾಲು ಆಗೈತೆ ತಮ್ಮ.
ಹ್ಞೂ ಹಾ.
ಮಾತಾಕತಿ ಚಾಲು.
ಆದ ಮೇಲೆ ಈಕಿನ ಮದುವೆ ಆಗಿ ಅವಾಗ ಈಕೆ ನನ್ನ ಮನೆಗೆ ಬರಬೇಕಾಗೈತಿ.
ಹೌದ ಹೌದ್ರಿ. ಹೌದ್.
ಇದು ಹೆಂಗ ವ್ಯವಹಾರ ಆತು?
ಹ್ಞೂ, ಹೆಂಗಾತು?
ಇದೊಂದು ಇಲ್ಲಿ ಕಲಿಯುಗದಾಗ ನಡೆದಂತದ ವಿಚಾರ ಆತು. ಈಗ ಕಲಿಯುಗದಾಗಿನ ವಿಚಾರ ಹೇಳುತ್ತ.
ಹ್ಞೂ, ಮತ್ತಿದು ಡಿಪೋ ಇದ್ದಂಗತ ನೋಡಿ ಇದು.
ಯಾವ್ದ?
ಹ್ಞೂ, ಇದ ಮಸೀಬನಾಳದ.
ಇದು ಮಸೀಬನಾಳದಂದ್ರ ಹೆಂಗತ್ತ?
ಹ್ಞೂ, ಹೆಂಗತ?
ಇದು ಮಸೀಬನಾಳದ ಒಂದು ಬಸ್ ಇದ್ದಂಗತ್ತ.
ಹ್ಞೂ, ಬಸ್ ಅಲ್ಲ, ಡಿಪೋ ಇದ್ದಂಗತ.
ಇದು ಡಿಪೋ ಅತ್ತ.
ಹ್ಞೂ ಹ್ಞೂ.
ಆ ಡಿಪೋಕ ಇದು ಗಂಡ ಬಸ್ ಹೋಗಬೇಕತ್ತ.
ಹ್ಞೂ ಹ್ಞೂ.
ಇದು ಡಿಪೋ ಅಂತ ತಮ್ಮ, ಇದು ಮಸೀಬನಾಳದ.
ಹ್ಞೂ. ಓಯ್, ಚಾಂತಾನ ಎಲ್ಲಾರ ತಿರುಗಾಡುವ.
ಏ ಚಂತನ ಎಲ್ಯಾಕ ತಿರುಗಾಡ್ನಿ ಲಕ್ಷ್ಮಣ?
ಹ್ಞೂ ಹ್ಞೂ.
ಕರೆ ಚಾಂಜಿ ಮಾಡಿ ನನ್ನ ಡಿಪೋಕ ಬರಬೇಕು ಅಂತ ಹೇಳಕೈತ್ಯಾಳ.
ಹ್ಞೂ, ಡಿಪೋಕ ಬರಬೇಕಂತ ಹೇಳತ್ತಾಳ.
ಆದ್ರ ವಿದ್ಯಾ ನಿನಗೊಂದು ಮಾತು ಹೇಳ್ತನು.
ಹ್ಞೂ, ಏನತ?
ನಾವು ಒಂದ ಡಿಪೋದ ಮೇಲೆ ಇರವ್ರಲ್ಲ.
ಹ್ಞೂ ಹ್ಞೂ.
ಡಿಪೋ ಯಾರು ಮಾಡಿದ್ರು ನೋಡಿ ವಿದ್ಯಾ, ಡಿಪೋ
ಹ್ಞೂ, ಯಾವ ಡಿಪೋ ಮಾಡೀರಿ?
ಯಾರು ಮಾಡ್ತು, ಮೂರು ಮಾಡ್ತು, ನಾಲ್ಕು ಮಾಡ್ತು.
ಹ್ಞೂ, ನಮ್ಮ ಅಜ್ಜ ನಾಲ್ಕು ಮಾಡ್ಯಾನ.
ಇಂಥ ಡಿಪೋಗಳು ನಮ್ಮಲ್ಲಿ ಕಂಡಪಟ್ಟಿ ಒಟ್ಟಾವ ವಿದ್ಯಾ.
ಹೌದ ಹೌದ್ರಿ.
ಆದ್ರೆ ನಿನಗಾದ ತಗದ ನೀಗತೈತನ?
ಏ, ಹಂಗೆ ಹಂಗ.
ಹಂಗ ನಿನಗ ನೀಗಂಗಿಲ್ಲ.
ಹೌದ ಹೌದ್ರಿ.
ಯಾಕಂದ್ರ ನನಗ ಹತ್ತಾಗುವಟ್ಟ ನಾವತ್ತೆ ಕರೆ, ನಿನಗ ಒಂದು ಎಲ್ಲರ ಗಂಡ ಸರಿ ಹೋದ ಅಂದ್ರ ಏನಂತಾರ ಮಸಬಿನಾಳ ವಿದ್ಯಾಗ?
ಹ್ಞೂ ಹ್ಞೂ. ಹ್ಞೂ, ನಿನಗ. ಹೌದ ಹೌದ್ರಿ. ಏನಂತಾರ?
ಏ ಕಟ್ಟಿ ಹಿಂಬ್ರಿಕೆ ಗಂಟಿಗೆ ವಿದ್ಯಾಗ ಅಂತ ಹೇಳ್ತಾರ.
ಹೌದ ಹೌದ್ರಿ.
ಅಂದ್ರ ಈಕ ಮಸಬಿನಾಳ ವಿದ್ಯಾ ಹುಡುಕಿಗೆ ಬರ್ತಾರ ಹುಡುಕಿಗೆ.
ಹ್ಞೂ ಹ್ಞೂ.
ಆದ್ರ ನಾ ಹಂಗಂತ ತಿಳಿದೇನ?
ಹ್ಞೂ, ನಾವ್ಯಾಂಗ?
ಮಸಬಿನಾಳ ವಿದ್ಯಾ ಸಾತಳ ಅಂತ ತಿಳ್ಕೊ.
ಹ್ಞೂ, ಕೊಂದ ಬಿಡವನ.
ಸೋಮ ತಿಳ್ಕೊರೋ ತಮ್ಮ.
ಹ್ಞೂ ಹ್ಞೂ, ತಿಳ್ಕೊ ಅಂದಿ.
ಮತ್ತೆ ಈಕೆ ಸಾತಳ ಅಂದ್ರೆ ಯಾರ ಜೋಡಿ ಯಾರು ಬರ್ತೀನಿ?
ಹ್ಞೂ ಹ್ಞೂ, ಮತ್ತೊಂದು ಕರ್ಸುನಲ್ಲ.
ಇನ್ನ ಬಹಳ ಮಂದಿ ಅದಾರ.
ಹ್ಞೂ ಹ್ಞೂ.
ಅದಕ್ಕೆ ಹಂಗೇನ ಬೇಡ ತಮ್ಮ.
ಹೌದ ಹೌದ್ರಿ.
ಅದಕ್ಕ ಈಕೆ ಸಾತಳ ಅಂದ್ರೆ ಏನ್ ಮಾಡ್ತಾರೋ?
ಏನ್ ಮಾಡ್ತಾರ?
ಏ ಕಣದ ಲಕ್ಷ್ಮಣ ದಿನ ವಯಸ್ಸು ಬಾಳ ಐತಿ, ಎರಡನೇದ ಮದುವೆ ಮಾಡು ಅಂತ ಹೇಳ್ತಾರ.
ಹ್ಞೂ ಹ್ಞೂ. ಹೌದ ಹೌದ್ರಿ.
ಅಂತ ಎರಡನೇದಕ್ಕೆ ಸಾತಳ ಅಂದ್ರ ಏ ಹುಡುಗ ದಿನ ವಯಸ್ಸು ಐತಿ ಮಾಡೋನು ಮತ್ತೆ ಮುಂದ.
ಹ್ಞೂ ಹ್ಞೂ. ಹೌದ ಹೌದ್ರಿ.
ಹಂಗ ಮೂರನೇದ ಮಾಡ್ತಾರ, ನಾಲ್ಕನೇದ ಮಾಡ್ತಾರ, ಐದನೇದ ಮಾಡ್ತಾರ, ಆರನೇದ ಮಾಡ್ತಾರ, ಏಳನೇದ ಮಾಡ್ತಾರ, ಎಂಟನೇದ ಮಾಡ್ತಾರ.
ಹ್ಞೂ ಹ್ಞೂ.
ಒಂಬತ್ತನೇಕದಕ್ಕೂ ಸಾತಳ ಅಂದ್ರ,
ಹ್ಞೂ, ಆಕಿನೂ ಬಲ್ಲವ.
ಒಂಬತ್ತನೇದಕ್ಕೂ ಸಾತಳ ಅಂದ್ರ ಹತ್ತನೇದಕ್ಕಿನ ಮದುವೆ ಆಗಾಕಲ್ಲ ಅವನ ಅಂದೈತಿ ವಿದ್ಯಾ.
ಹ್ಞೂ ಹ್ಞೂ, ಹತ್ತಾಗ ಹೋಟೆಲ್ ಅವ ನಮ್ಮದ ಐತಿ.
ಯಾಕಂದ್ರ ಒಂದ ಮಾತು ಹೇಳ್ತಾನೆ ತಿಳ್ಕೊ ನಿನಗ ವಿದ್ಯಾ.
ಹ್ಞೂ, ಹೆಂಗ?
ಹತ್ತಾಗುವ ಕೆಲವು ನನಗೈತಿ.
ಹೌದ ಹೌದ್ರಿ.
ಆ ಕೃಷ್ಣ ಪರಮಾತ್ಮ 16,000 ಹೆಂಡ್ರ ನಾಯಣ ಅಂದ್ರ ತಮ್ಮ, ಮತ್ ನಮಗೊಂದು 10 ಮಂದಿನಾರ ಅಲ್ಲ ಆಗಾಕಲಾವಿಲ್ಲ.
ಹ್ಞೂ ಹ್ಞೂ. ಏ, ಅಲಾವ್ ಐತಿ, ಅಲಾವ್ ಐತ್ರಿ.
ಯಾಕಂದ್ರ ನಮಗ ಹತ್ತಾಗುವತ್ತಲ್ಲ ಅವು ನನಗೈತಿ.
ಹ್ಞೂ ಹ್ಞೂ.
ಗಂಡಿನ ತಗದಂದ್ರ ಅದ ಬ್ಯಾರೆ ಐತಿ.
ಹೌದ ಹೌದ್ರಿ.
ಅದಕ್ಕೆ ಗಂಡಿಗೆ ಗಂಡ ಅಂದಾರು, ಹೆಣ್ಣಿಗೆ ಹೆಣ್ಣ ಅಂದಾರು.
ಹ್ಞೂ ಹ್ಞೂ.
ಹಂಗ ಹೆಣ್ಣಿಂದ ಗಂಡಿನ ಸ್ವಭಾವ ಬರಂಗಿಲ್ಲ, ಎಂದೂ ಆಗಂಗಿಲ್ಲ ವಿದ್ಯಾಶ್ರೀ.
ಏ, ಎಂದೂ ಬರಂಗಿಲ್ಲ. ಹೌದ ಹೌದ್ರಿ.
ಹಂಗ.